ಅವರಿಗೆ ಮತ್ತೊಮ್ಮೆ ತಾವು ಚಪ್ಪಾಳೆಯ ಕರತಾಡನದ ಮೂಲಕ ಧನ್ಯವಾದಗಳನ್ನು ಅರ್ಪಿಸಬೇಕು. ಅದೇ ರೀತಿ ಶ್ರೀಯುತ ರವಿ ಸುಬ್ರಹ್ಮಣ್ಯ ಅವರಿಗೆ ಕಿರುಕಾಣಿಕೆಯನ್ನು ಕೊಡಬೇಕಾಗಿ ಸರ್ ಸುಧಾಕರ್ ಬಾಬು ಹಾಗೂ ಅಶೋಕ್ ಲಾಖಾನಿಯವರು, ಶಾಸಕರು, ಮೈಸೂರು ಕ್ಷೇತ್ರ, ಕಿರುಕಾಣಿಕೆಯನ್ನು ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ತಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಅಶೋಕ್ ಹಾರ್ನಳ್ಳಿ ಅವರು ಕಿರುಕಾಣಿಕೆಯನ್ನು ಸಮರ್ಪಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಡೆದು ಬಂದ ಒಂದು ದಾರಿಗೆ ಇರುವುದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸ್ತಾ ಇದ್ದೇನೆ. ಮತ್ತೊಮ್ಮೆ ನೆರೆದಿರತಕ್ಕಂತಹ ಎಲ್ಲ ಮಹನೀಯ, ಇದೇ ರೀತಿ ಅನೇಕ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ತಟ್ಟುವ ಮೂಲಕ ತಾವು ಮತ್ತೊಮ್ಮೆ ಸ್ವಾಗತ. ಧಾರ್ಮಿಕ ನುಡಿಗಳು. ಮೊದಲನೇದಾಗಿ
ಬಾಲಂ ಮತಸೀ ಕುಸುಮಸಕಾಶಂ ವಿಭಾಸುರಂ ಕನಕಭೂಷಣಭೂಷಿತಾಂಗಂ ವಿಸೃಷ್ಟಕೇಶಂ ಅರುಣ. ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸಮಾಜ ಅನ್ನುವಂಥದ್ದು ಅವರದ್ದೇ ಆದಂತಹ ಸಂಸ್ಕಾರಗಳಿಂದ ಗುರುತಿಸಲ್ಪಟ್ಟಂಥ ಒಂದು ಸಮಾಜ. ಯಾವತ್ತೂ ಸಮಾಜಗಳು ಜಾತಿಯಿಂದ ಶ್ರೇಷ್ಠತೆಯನ್ನು ಗುರುತಿಸಿಕೊಳ್ಳುವುದಿಲ್ಲ. ಅವರ ಸಂಸ್ಕಾರಗಳಿಂದ, ಆ ಸಂಸ್ಕಾರವನ್ನು ಅನೂಚಾನವಾಗಿ ಅವರು ಪಾಲಿಸಿಕೊಂಡು ಬಂದರೆ ಅದರ ನಿಷ್ಠೆಯಿಂದ, ಆ ಅನುಷ್ಠಾನಗಳಿಂದ ಸಮಾಜ ಗುರುತಿಸಲ್ಪಡ್ತದೆ. ದೇಶ ಬಹಳ ಶ್ರೀಮಂತವಾದಂಥ ಸಂಸ್ಕೃತಿಯನ್ನು ಹೊಂದಿರುವಂಥ ದೇಶ. ಇದರಲ್ಲಿ ವೈದಿಕ ಪರಂಪರೆ ಕೂಡ ಬಹಳ ಶ್ರೇಷ್ಠವಾದದ್ದು. ಅಂತಹ ವೈದಿಕ ಪರಂಪರೆಯನ್ನು ಆಚರಿಸಿಕೊಳ್ಳುವಂತಹ ಬ್ರಾಹ್ಮಣ ಸಮಾಜ ಇವತ್ತು ಕೆಲವೊಮ್ಮೆ ಸಂಸ್ಕಾರಗಳಿಂದ, ಅವರ ಸಂಪ್ರದಾಯಗಳಿಂದ ವಿಮುಖರಾಗ್ತಾ ಇರುವುದನ್ನು ನಾವು ನೋಡ್ತಾ ಬಂದಿದ್ದೇವೆ. ಹಾಗಿರುವಾಗ ಆ ಶ್ರೇಷ್ಠತೆಯನ್ನು ಗುರುತಿಸಬೇಕಿದ್ರೆ, ಅದರ ಮೂಲಕ ಇನ್ನಿತರ ಸಮಾಜದಲ್ಲಿ ನಮ್ಮ ಆದರ್ಶವನ್ನು ತೋರಿಸಬೇಕಿದ್ರೆ, ಮುಖ್ಯವಾಗಿ ನಮ್ಮ ಸಂಸ್ಕಾರಗಳನ್ನು ಉಳಿಸುವಂತಹ, ಅದನ್ನು ಪಾಲಿಸುವಂತಹ ಕೆಲಸ ಸಮಾಜದಿಂದ ಆಗಬೇಕು.
ಅಂತಹ ಕೆಲಸಗಳಿಗೆ ಇಂತಹ ದೊಡ್ಡ ಸಮ್ಮೇಳನಗಳು ಅದು ನಾಂದಿ ಆಗಬೇಕು.
ಕೃತಿ ಬಿಡುಗಡೆ ಆಗುತ್ತಿರುವಂತಹದ್ದು ಅದ್ಭುತ, ಅವಿಸ್ಮರಣೀಯ ಮತ್ತು ವಿಶೇಷವಾದಂತಹ ಒಂದು ಸಂದರ್ಭ. ಮಹಾಸಭೆಯ ಅಧ್ಯಕ್ಷರಾದಂತಹ ಶ್ರೀಯುತ ಅಶೋಕ ಹಾರ್ನಹಳ್ಳಿಯವರು ಮತ್ತು ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಜೊತೆ ಸೇರಿ ಈ ಪುಸ್ತಕವನ್ನ ಲೋಕಾರ್ಪಣೆ ಮಾಡುತ್ತಿದ್ದಾರೆ. ಲೇಖಕ ಮಹಾಭಾರತ ಶಿವಪ್ರಕಾಶಾನಂದ ಸರಸ್ವತಿ. ಶಾಸ್ತ್ರಿಗಳಿರವರಿಂದ ನೂತನವಾಗಿ ಆಂಧ್ರ ಭಾಷೆಯಲ್ಲಿ ರಚಿಸಲ್ಪಟ್ಟು ಅಲ್ಲಿ ವಿಶೇಷವಾಗಿ ಲೋಕಾರ್ಪಣೆ.